ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನೆ ವಿಡಿಯೋದಲ್ಲಿ ನಾನು box chain stitch ನ್ನು ಜರಿ ಥ್ರೆಡ್ಡಲ್ಲಿ ಹಾಕೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾನು ಸಿಲ್ಕ್ ಥ್ರೆಡ್ಡಿಂದ ಯಾವ ರೀತಿ box chain ಸ್ಟಿಚ್ಚನ್ನು ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ್ಯಸ್ it is ನಾವು ಲೈನನ್ನು ಈ ರೀತಿ ಎಳ್ಕೋಬೇಕು ನೋಡಿ, ಈ ರೀತಿ ಎಳ್ಕೊಳ್ಳಿ. ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಎಷ್ಟು ಅವಶ್ಯಕತೆ ಅನಿಸುತ್ತೆ ಅಷ್ಟುದ್ದ ಹಾಕಬೋದು, ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ನೋಡಿ, ಈ ರೀತಿ ಎಳ್ಕೊಳ್ಳೋಣ. ಎಳ್ಕೊಂಡು ಈಗ ಇದಕ್ಕೆ ಜೆ ಸಿಲ್ಕ್ ಥ್ರೆಡ್ಡನ್ನು ಸಿಲ್ಕ್ ಥ್ರೆಡ್ಡಿಂದ ನೋಡಿ ಈಗ ಇದನ್ನು ಈಗ ನೋಡಿ ಇದನ್ನು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಡಬ್ಬಲ್ ಸ್ಟ್ಯಾಂಡನ್ನು ತಗೊಂಡಿದ್ದೀನಿ ನಾನು, ಎರಡೆಳೆ ದಾರನ ತಗೊಂಡಾದ ನಂತರ ನೋಡಿ ಇದನ್ನು ಈ ರೀತಿ ಕ್ರಾಸಲ್ಲಿ ಕಾಣಿಸ್ತಿದೆಯಾ, ಕ್ರಾಸಲ್ಲಿ ತಗೋಬೇಕು. ನೋಡಿ ಹಿಂಗೆ ರೊಟೇಟ್ ಮಾಡೋದನ್ನು ನೀಟಾಗಿ ಕಲ್ತ್ಕೊಳ್ಳಿ. ರೊಟೇಟ್ ಮಾಡಿದಾಗ ತುಂಬಾ ಚೆನ್ನಾಗಿ ಬರುತ್ತೆ. ನೀಡೆಲ್ಲ ರೊಟೇಟ್ ಮಾಡಿ ಹ್ಯಾಂಡಲ್ ಮಾಡೋದನ್ನು ನೀವು ಕಲ್ತ್ಕೊಂಡ್ರೆ ಅರ್ಧ ನೀವು ಆರಿ ವರ್ಕನ್ನು ಕಲ್ತಾಗೆ. ಚೈನ್ ಸ್ಟಿಚ್ಚನ್ನು ನೀಟಾಗಿ ಕಲ್ತ್ಕೊಂಡು ಇದನ್ನು ಕಲ್ತ್ಕೊಂಡ್ರೆ ನೀವು ಅರ್ಧ ಆರಿ ವರ್ಕನ್ನು ಕಲ್ತಾಗೆ. ಮ ನಂತರ ಬೇಸಿಕ್ ಎಲ್ಲ ಕಲ್ತ್ಕೊಂಡ್ರೆ ನೀವು ಕಸ್ಟಮರ್ಗೆ ನೀವು ಸ್ಟಿಚ್ ಮಾಡಿ ವರ್ಕ್ ಮಾಡಿ ಕೊಡ್ಬೋದು, ಅಷ್ಟು ನೀಟಾಗಿ ನೀವು ಕಲಿಬೋದು. ಕಾಣಿಸ್ತಾ ಇದೆಯಾ? ಅದೇ ಗೆರೆ ಮೇಲೆ ನಾನು ವರ್ಕನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತೆಗಿಬೇಕು ಫಸ್ಟು, ತೆಗೆದಾದ ನಂತರ ರೊಟೇಟ್ ಮಾಡಿ. ಆ ರೀತಿ ಮಾಡಿದಾಗ ನೀವು ನೀಟಾಗಿ ಹ್ಯಾಂಡಲ್ ಮಾಡೋದಕ್ಕೆ ಆಗತ್ತೆ. ನೋಡಿ, ಈ ರೀತಿ ದಾರ ಎತ್ಕೊಳ್ಳಿ ಫಸ್ಟು. ಎತ್ಕೊಂಡು ಆದ ನಂತರ ಈ ರೀತಿ ರೊಟೇಟ್ ಮಾಡಿದ್ರೆ ನೀಟಾಗಿ ಕಾ ಆಗತ್ತೆ ಅದು. ಈಗ ನೋಡಿ, ಕ್ರಾಸ್ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಸ್ಟಿಚ್ಚನ್ನು ಹಾಕ್ಕೊಂಡೆ, ಪುನಃ ಈಗ ಕ್ರಾಸಾಗಿ ತಗೊಂಡೆ. ನೋಡಿ, ಡಿಸ್ಟೆನ್ಸು ನೀವು ಎಷ್ಟು ಸ್ಟಾರ್ಟಿಂಗಲ್ಲಿ ಮಾಡಿರ್ತೀರೋ ಅಷ್ಟು ಡಿಸ್ಟೆನ್ಸ್ ಇರಲಿ. ಪ್ರಾಕ್ಟೀಸ್ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಆದಷ್ಟು ನೀಟಾಗಿ ಮಾಡೋದಕ್ಕೆ ಪ್ರಯತ್ನ ಪಡಿ. ನೋಡಿ, ಈ ರೀತಿ ಇಷ್ಟು ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ, ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನೋಡಿ, ಈ ರೀತಿ ಆದಾಗ ನೋಡಿ ಇಲ್ಲಿ ಹೇಗಾಯಿತು ನೋಡಿದ್ರೆ ನೋಡಲಿಲ್ಲ ಅನಿಸುತ್ತೆ. ಇಲ್ಲಿ ನೋಡಿ, ಇದಾದಾಗ ಇಲ್ಲಿ ಅದು ನೀಡಲ್ಗೆ ಬರಲಿಲ್ಲ. ಆಗ ಸ್ಟಾರ್ಟಿಂಗಿಂದನೇ ನೀವು ಅದನ್ನು ಬಿಟ್ಬಿಡಬೇಕು. ಬಿಟ್ಬಿಟ್ಟು ಸ್ಟಾರ್ಟಿಂಗಿಂದನೇ ಈ ರೀತಿ ಮಾಡ್ಕೊಂಡು ಬರಬೇಕು. ನೋಡಿ, ನೆಕ್ಸ್ಟು ಈ ರೀತಿ ನಿಧಾನವಾಗಿ ಎತ್ಕೊಳ್ಳಿ. ಈ ರೀತಿ ನಿಧಾನವಾಗಿ ಎತ್ಕೊಂಡು ಇದನ್ನು ಇಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಕೆಳಗಡೆ ಒಂದು ಚೈನು, ಹಿಂಗೆ ಸ್ಟ್ರೈಟ್ ಒಂದು ಚೈನು, ಪುನಃ ಎಡಗಡೆ ಹಿಡ್ದಿರುವಂಥ ಕೈಯಲ್ಲಿ ನೀಟಾಗಿ ಎಳ್ಕೋಬೇಕು. ಇದನ್ನು ಅಷ್ಟೇ ನೀಟಾಗಿ ಹಾಕ್ಕೊಳ್ಳಿ. ಈ ರೀತಿ ಹಾಕೊಂಡಾಗ ನಿಮಗೆ ನೋಡಿ ಎಷ್ಟು ಬಾಕ್ಸ್ ಚೈನ್ ನೋಡಿ ಈ ರೀತಿ ಆದಾಗ ಇದನ್ನು ಬಿಟ್ಬಿಡಬೇಕು. ಬಿಟ್ಬಿಟ್ಟು ನೋಡಿ, ಇದನ್ನು ಇದು ಎಲ್ಲರಿಗೂ ಆಗತ್ತೆ. ಇದನ್ನು ನೀಟಾಗಿ ಎಳ್ಕೋಬೇಕು. ಎಳ್ಕೊಂಡು ಇನ್ನೊಂದು ಸತಿ ಇನ್ನೊಂದು ಸತಿ ಇದನ್ನು ಒಳಗಡೆಯಿಂದ ತೆಗಿಬೇಕು. ತೆಗೆದು ಇಲ್ಲಿಗೆ ಪುನಃ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಾದ ನಂತರ ನೋಡಿ ಲಾಸ್ಟ್ ಇದು ಎಂಡಿಂಗು ಕಾಣಿಸ್ತಾ ಇದೆಯಾ, ಇಲ್ಲಿಗೆ ತಗೊಂಡು ಮತ್ತು ನಾನು ಅಲ್ಲೇ ಪದೇ ಪದೇ ಹೇಳ್ತಾ ಇರ್ತೀನಿ ಲಾಕನ್ನು ಯಾವ ರೀತಿ ಮಾಡೋದಂತ. ನೋಡಿ, ಲಾಕನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡ ನಂತರ ಅದನ್ನು ನೋಡಿ, ಅದೇ ಇದನ್ನು ಸೂಜಿಯನ್ನು ತೆಗಿಬಾರ್ದು. ತೆಗೀದಂತೆ ಪುನಃ ಪಕ್ಕದಲ್ಲೇ ಒಂದು ನಾಟನ್ನು ಹಾಕ್ಬಿಟ್ಟು ಅಲ್ಲಿ ದಾರನ ಎಳ್ಕೋಬೇಕು. ನೋಡಿ ಎಳ್ ನೋಡಿ ಎಳ್ಕೊಂಡ್ರಾ, ಎಳ್ಕೊಂಡಾದ ನಂತರ ಏನು ಮಾಡಬೇಕು, ಇಲ್ಲಿಂದ ಈ ಎರಡು ದಾರ ಏನಿದೆಯಲ್ಲ ಇದನ್ನು ಸ್ವಲ್ಪ ಈ ರೀತಿ ಎಳ್ಕೊಂಡು ಇದ್ರ ಒಳಗಡೆಯಿಂದ ಇಲ್ಲಿ ಮೊದಲೇ ಎಳ್ದಿದ್ದೋ ನೋಡಿ, ಇದನ್ನು ನೋಡಿ ಈ ಎರಡನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಈ ಎರಡು ಏನಿದೆ ಇದನ್ನು ಇದರಿಂದ ಎಳ್ಕೋಬೇಕು. ನೋಡಿ ಲಾಕ್ ಎಷ್ಟು ನೀಟಾಗಿ ಲಾಕ್ ಆಯಿತು ಅಂತ ನೀವೇ ನೋಡ್ಬೋದು, ನೀಟಾಗಿ. ಈಗ ನೋಡಿದ್ರಲ್ಲ, ಫಸ್ಟು ನೀಟಾಗಿ ಲಾಕ್ ಮಾಡೋದನ್ನು ಕಲೀರಿ. ನಂತರ ಇಲ್ಲಿ ನೋಡಿದ್ರಲ್ಲ, ಇದನ್ನು ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಂಡು ಬರಬೇಕು. ನೋಡಿ, ಫಸ್ಟು ಸ್ಟ್ರೈಟಾಗಿ ಗೆರೆಯನ್ನು ಹಾಕೊಳ್ಳಿ. ಕೆಳಗಡೆನೂ ಅಷ್ಟೇ ಸ್ಟ್ರೈಟಾಗಿ ಗೆರೆಯನ್ನು ಹಾಕೋಬೇಕು. ಹಾಕೊಂಡ ನಂತರ ಜಿಗ್ಜಾಗ್ ಸ್ಟಿಚ್ಚಲ್ಲಿ ನಾವು ಸೇಮ್ ಸ್ವಲ್ಪ ಹೋಲುತ್ತೆ, ಇದು ಜಿಗ್ಜಾಗ್ ಸ್ಟಿಚ್ಚನ್ನೇ ಹೋಲುತ್ತೆ. ಹೇಗೆ ಅಂದರೆ ನೋಡಿ, ಇಲ್ಲಿಂದ ಸ್ಟ್ರೈಟ್ ಒಂದು ಗೆರೆಯನ್ನು ಹಾಕಿಬಿಟ್ಟು ಪುನಃ ಅಲ್ಲಿಂದ ನಾವು ಸ್ಟ್ರೈಟಾಗಿ ಈ ಕಡೆಗೆ ತರ್ತೀವಿ. ಆದರೆ ಇದು ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲಿಂದ ಎಳೆದಾಗ ಇಲ್ಲಿಂದ ನಾವು ಪುಟ್ಟ ಚೈನನ್ನು ಹಾಕಬೇಕು, ನಾವು ಅದನ್ನು ಹಾಕೋ ಹಾಗಿಲ್ಲ. ಇಲ್ಲಿಂದ ಸ್ಟ್ರೈಟ್ ತುಂಬಾ ಈಸಿ. ಇಲ್ಲಿಂದ ಹಾಕ್ಬಿಟ್ಟು ಪುನಃ ಅದನ್ನು ದಾರನ ಎಳ್ಕೊಂಡು ಇಲ್ಲಿಗೆ ಇಲ್ಲಿಗೆ ಅದನ್ನು ಪುನಃ ಒಂದು ಚೈನನ್ನು ಹಾಕೋಬೇಕು. ಪುನಃ ಅದನ್ನು ಎಳ್ಕೊಂಡು ಕ್ರಾಸಾಗಿ ಇಲ್ಲಿಗೆ ಹಾಕ್ಕೊಳ್ಳೋದು. ನೋಡಿ, ಇಲ್ಲಿಂದ ಇಲ್ಲಿಗೆ, ಪುನಃ ಇದನ್ನು ಅಷ್ಟೇ ಇಲ್ಲಿಂದ ಇಲ್ಲಿಗೆ ಈ ರೀತಿ ನೀವು ಮಾಡ್ಕೊಂಡು ಬಂದರೆ ಆರಾಮಾಗಿ box chain stitch ಅನ್ನೋದನ್ನು ನೀವು ಆರಾಮಾಗಿ ಮಾಡ್ಬೋದು. ನೋಡಿ, ನಾನೀಗ ಇದನ್ನು ಲಾಕ್ ಮಾಡಿದ್ದು ತೋರಿಸಿದ್ದೀನಿ. ಆದಷ್ಟು ನಿಮಗೆ ಏನಾದರೂ ಇದರಲ್ಲೂ ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಒಂದಲ್ಲ ಎರಡು ಸತಿ ಹೇಳ್ಕೊಡೋಕ್ಕೂ ರೆಡಿ, ನೀವು ಕಲಿಬೇಕು ಅಷ್ಟೇ. ಅದಕ್ಕೋಸ್ಕರ ನೀಟಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಖಂಡಿತ ಕೇಳಿ, ನಾನು ತಿಳಿಸ್ಕೊಡ್ತೀನಿ. ನನ್ನ ಜೊತೆನೇ ನೀವು ಪ್ರಾಕ್ಟೀಸ್ ಮಾಡ್ತಾ, ಈಗ ನಾನು ಈ ನಿನ್ನೆ ವಿಡಿಯೋದಲ್ಲಿ ನಾನು ಈ ಸೇಮ್ ಸ್ಟಿಚ್ಚನ್ನು ನಾನು ಜರೀಲಿ ಮಾಡಿ ತೋರಿಸಿದ್ದೆ. ಇವತ್ತು ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡಿ ತೋರಿಸಿದ್ದೀನಿ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಮತ್ತು ಹ್ಯಾಂಡಲ್ ಮಾಡೋ ರೀತಿಯನ್ನು ನೀವು ತಿಳ್ಕೊಬೇಕು. ಜೊತೆಗೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಡಬಲ್ ಬಾಕ್ಸ್ ಚೈನನ್ನು ಜರಿ ಥ್ರೆಡ್ಡಲ್ಲಿ ಮಾಡಿ ನಂತರ ಡಬಲ್ ಬಾಕ್ಸ್ ಇನ್ನೂ ದೊಡ್ಡದಾಗಿ ಬರುತ್ತೆ, ಡಬ್ಬಲ್ ಆಗಿ ಬರುತ್ತೆ. ಅದನ್ನು ಒಂದೇ ವಿಡಿಯೋದಲ್ಲಿ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗದೆ ಹೋಗ್ಬೋದು. ಇನ್ನೊಂದು ವಿಡಿಯೋದಲ್ಲಿ ನಾನು ನೆಕ್ಸ್ಟು ಟೈಪ್ ಏನು ಟೂ ಇದೆ ಅದನ್ನು ನಾನು ಇದರಲ್ಲಿ ಮಾಡಿ ತೋರಿಸ್ತೀನಿ. ಡಬ್ಬಲ್ ಒಂದು ಸತಿ ಜರೀಲಿ ಮತ್ತು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡಿ ತೋರಿಸ್ತೀನಿ. ಅದಿಷ್ಟನ್ನು ನೀವು ನೀಟಾಗಿ ಕಲಿತಾಗ ಈ ಡಿಸೈನ್ ಫುಲ್ಲು ನಿಮಗೆ ಬರುತ್ತೆ. ಟೈಪ್ ಒನ್ ಟೈಪ್ ಟು ಎರಡೂ ಬರುತ್ತೆ. ಅದನ್ನು ಫುಲ್ಲು ಕಲೀರಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಇಂಟ್ರೆಸ್ಟ್ ಇರುವಂಥ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡೋದು ಮರಿಬೇಡಿ. ಏನಕ್ಕೆ ಅಂತಂದರೆ ಲೈಕ್ ಕೊಡೋದ್ರಿಂದ ನಮ್ಮ ವೀಡಿಯೋಸ್ ಇನ್ನೊಂದು ಅಷ್ಟು ಜನಕ್ಕೆ ರೀಚ್ ಆಗುತ್ತೆ, ಅವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನಾವು ವಿಡಿಯೋ ಮಾಡೋದಕ್ಕೆ ಇನ್ನೂ ಉತ್ಸಾಹ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದರ ಮುಂದುವರೆದ ಭಾಗ double chain stitch, box chain stitch ಏನಿದೆ ಅದನ್ನು ಮುಂದಿನ ವಿಡಿಯೋದಲ್ಲಿ ಜರಿ ಥ್ರೆಡ್ಡಿಂದ ತೋರಿಸ್ಕೊಡ್ತೀನಿ. ಖಂಡಿತ ವಿಡಿಯೋನ ಮಿಸ್ ಮಾಡ್ಕೋದೆ ಒಂದು ಟೆನ್ ಟೆನ್ ಟೈಮ್ಸ್ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಖಂಡಿತ ನಿಮಗೆ ಈ ವಿದ್ಯೆ ಬರುತ್ತೆ. ಇದರಿಂದ ಹೆಸರು ಹಣ ಎಲ್ಲ ಸಂಪಾದನೆ ಮಾಡ್ಬೋದು, ಮನೆಯಲ್ಲೇ ಮನೆಯಲ್ಲೇ ಮಾಡ್ಬೋದು. ಯಾಕೆಂದರೆ ತುಂಬಾ ಟ್ರೆಂಡ್ ಇದೆ ಇದು. ಈಗ ಜಾಸ್ತಿ ಮಿಷಿನ್ ವರ್ಕ್ ಯಾರೂ ಇಷ್ಟಪಡ್ತಾ ಇಲ್ಲ. ಯಾವುದೇ ಒಂದು ಮದುವೆ ಬ್ಲೌಸ್ಗಳು ಅಂತಂದ್ರೂ ಅದರಲ್ಲೂ ಆರಿ ವರ್ಕೇ ಇರುತ್ತೆ. ಅದರಿಂದ ಎಲ್ಲರೂ ಇಂಟ್ರೆಸ್ಟ್ ಇಟ್ಟು ಇದನ್ನು ತಾಳ್ಮೆಯಿಂದ ಕಲೀರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends, thank you for watching.